ಏನು ನಾವು ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬಾಬು ಜಗಜೀವನ್ ರಾಮ್ ಅವರು ಹುಟ್ಟಲಿಲ್ಲ ಅಂದಿದ್ರೆ ನಮ್ಮ ದಲಿತರ ಪರಿಸ್ಥಿತಿ ಏನು ಅಂತ ಮಹಾ ಮಹಾನುಭಾವರ ಜಯಂತಿಗಳು ಮತ್ತು ಪುಣ್ಯ ಸ್ಮರಣೆಗಳನ್ನ ಇಡೀ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇದು ಸರ್ಕಾರಿ ಕಾರ್ಯಕ್ರಮ. ತಹಶೀಲ್ದಾರ್ ಸಾಹೇಬರು ಅನೇಕ ಸಾರಿ ಎಲ್ಲ ಅಧಿಕಾರಿಗಳು ಇರಲೇಬೇಕು ಅಂತ ಹೇಳ್ಬಿಟ್ಟು ಸೂಚನೆ ಕೊಟ್ಟಾಗಲೂ ಸಹ ಅಧಿಕಾರಿಗಳು ಯಾಕೋ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೇನು ಕಾರಣ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ಸರ್ಕಾರಿ ಕಾರ್ಯಕ್ರಮ, ನೀವು ಮಾಡೋ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇರೋದು ಮುಖಂಡರುಗಳು. ನೀವೇ ಸರ್ಕಾರಿ ಅಧಿಕಾರಿಗಳಿಲ್ಲ ಅಂದ್ರೆ ಇನ್ಯಾರಿಗೋಸ್ಕರ ನೀವು ಇಂಥ ಒಂದು ಕಾರ್ಯಕ್ರಮಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೆ? ದಯವಿಟ್ಟು ಇದು ನಾವು ಖಂಡಿಸ್ತೀವಿ ಮೊದಲನೇದಾಗಿ. ಇನ್ನು ಮುಂದೆ ಇದ್ದೀರಿ ನಾವು ಹೇಳ್ಕೊಂಡೇ ಬರ್ತಾ ಇದ್ದೀವಿ, ಯಾವಾಗಲೂ ಖಂಡಿಸ್ತೀವಿ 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 ಅಂತ. ಆದ್ರೆ ನೀವು ಅಧಿಕಾರಿಗಳು ಮಾಡೋದನ್ನ ಮಾಡ್ತಾನೆ ಇದ್ದೀರ. ಇರ್ಲಿ, ಮುಂದೆ ಅದ್ರ ಬಗ್ಗೆ ಮಾತಾಡೋಣ. ಇದು ಒಂದು ಏನು ಭಾರತ ದೇಶದ ಮಟ್ಟದಲ್ಲಿ ಮತ್ತು ಕರ್ನಾಟಕದ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲೂ ಸಹ ಈ ಒಂದು ಮಹಾನುಭಾವರ ಜಯಂತಿ ಮತ್ತು ಪುಣ್ಯ ಸ್ಮರಣೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಏನು ನಾಲ್ಕು ಗೋಡೆಗಳ ಮಧ್ಯೆ ಮಾಡುವಂತ ಕಾರ್ಯಕ್ರಮ ಅಲ್ಲ, ಇದು ಪಬ್ಲಿಕ್ ಆಗಿ ಮಾಡುವಂತ ಕಾರ್ಯಕ್ರಮ. ನಾವು ತಹಶೀಲ್ದಾರ್ ಸಾಹೇಬರಿಗೆ ಎಲೆಕ್ಷನ್ ಇತ್ತು, ಆವಾಗ ಇಬ್ಬರು ಮಹಾನ್ ಮಹನೀಯರ ಜಯಂತಿಗಳನ್ನ ಎಲೆಕ್ಷನ್ ಆದ್ಮೇಲೆ ಒಂದು ಸಭೆಯನ್ನ ಕರೆದು ತಹಶೀಲ್ದಾರ್ ಸಾಹೇಬರು ಮತ್ತು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ತಾವು ಜವಾಬ್ದಾರಿ ತಗೊಂಡು ಒಂದು ಸಭೆಯನ್ನ ಕರೆದು ಸಭೆಯನ್ನು ಕರೆದು ಎಲ್ಲ ಸಂಘಟನೆಗಳನ್ನ ಸೇರಿಸಿ ದೊಡ್ಡದಾಗಿ ಒಂದು ಅವರಿಬ್ಬರ ಮಹನೀಯರ ಜಯಂತಿಗಳ ಜಯಂತಿಯನ್ನು ಮಾಡಬೇಕಾಗುತ್ತೆ.
ಇನ್ನೊಂದು ತಿಂಗಳಲ್ಲಿ ಮಾಡೋಣ, ಇನ್ನೊಂದು ತಿಂಗಳಾದ್ಮೇಲೆ.
ಅದು ಮುಂದಿನ ದಿನಗಳಲ್ಲಿ ತಾವು ಕ್ರಮ ತಗೊಂಡು ಮಾಡ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ, ಬಾಬು ಜಗಜೀವನ್ ರಾಮ್ ಅವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ಕಷ್ಟಗಳನ್ನು ಪಟ್ಟರೋ ಅದೇ ರೀತಿ ಬಾಬು ಜಗಜೀವನ್ ರಾಮ್ ಅವರು ಸಹ ಬಾಲ್ಯದಲ್ಲಿ ಅಸ್ಪೃಶ್ಯತೆಯ ಒಂದು ಪಿಡುಗನ್ನ ಮೈ ಮೇಲೆ ಹೇಳ್ಕೊಂಡು ಅವರು ವಿದ್ಯಾಭ್ಯಾಸನ ಮಾಡಿಕೊಂಡು ಮತ್ತು ರಾಜಕಾರಣದಲ್ಲಿ ಪ್ರವೇಶ ಮಾಡಿ ಕೇವಲ ಇಪ್ಪತ್ತೆಂಟು ವರ್ಷಕ್ಕೆ ಅವರು ಭಾರತ ಸರ್ಕಾರದ ನೆಹರು ಅವರ ಒಂದು ಸಂಪುಟದಲ್ಲಿ ಕಾರ್ಮಿಕ ಸಚಿವರಾಗಿ ಅವರು ಆಯ್ಕೆಯಾಗ್ತಾರೆ.
ಪ್ರತಿಭಾ ಪುರಸ್ಕಾರ ಮತ್ತು
ಕೇವಲ ಇಪ್ಪತ್ತೆಂಟು ವರ್ಷಕ್ಕೆ. ಅಂದಿನಿಂದ ಸತತವಾಗಿ ಅವರು ಸಾವಿರದ ಒಂಬೈನೂರ ಎಂಬತ್ತಾರವರೆಗೂ ಅವರು ದೈವಾಧೀನರಾದವರೆಗೂ ಸಹ ಸತತವಾಗಿ ಅವರು ಸಂಸದೀಯ ಪಟುವಾಗಿ ಅವರು ರಾಜಕಾರಣದಲ್ಲೇ ಮುಂದುವರ್ಕೊಂಡು ಬಂದರು. ಅನೇಕ ಅವರು ಯಾವುದೇ ಖಾತೆಯನ್ನು ಕೊಟ್ಟರು ಸಹ ಅನೇಕ ಖಾತೆಗಳನ್ನು ನಿಭಾಯಿಸಿದ್ದಾರೆ ಅವರು. ಸಾರಿಗೆ ಇರ್ಬೋದು, ಕೃಷಿ ಇರ್ಬೋದು, ರಕ್ಷಣೆ ರಕ್ಷಣಾ ಖಾತೆ ಇರ್ಬೋದು, ಕಾರ್ಮಿಕ ಆಗ್ಬೋದು, ಎಲ್ಲ ಖಾ ಅವ್ರಿಗೇನು ಕೊಟ್ಟಂತ ಖಾತೆಗಳನ್ನ ತುಂಬಾ ಅರ್ಥಪೂರ್ಣವಾಗಿ ಇಡೀ ಭಾರತ ದೇಶ, ಇಡೀ ಪ್ರಪಂಚ ಆ ಒಂದು ಅವರ ಕಾರ್ಯವನ್ನ ಗಮನದಲ್ಲಿಟ್ಕೊಳ್ಳೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸವನ್ನು ಮಾಡಿದ್ದಾರೆ. ಉದಾಹರಣೆಗೆ ನಮ್ಮ ಸಿದ್ದರಾಜ್ ಸಾಹೇಬ್ರು ಹೇಳಿದಾಗೆ ಕೃಷಿ ಸಚಿವರಾದರು. ಕೃಷಿ ಸಚಿವರಾದಾಗ ಆಹಾರದ ತುಂಬಾ ಕೊರತೆ ಇತ್ತು. ಅದಕ್ಕೆ ಅವರು ವಿದೇಶಗಳಿಗೆ ಹೋಗಿ ಎಲ್ಲ ಅಧ್ಯಯನ ಮಾಡಿ ಆ ಒಂದು ಆಹಾರ ಇದನ್ನ ನೂತನವಾಗಿ ಕೃಷಿ ಪದ್ಧತಿಯನ್ನು ಜಾರಿ ಮಾಡಿ ಈ ಭಾರತ ದೇಶದಲ್ಲಿ ಏನು ಹಸಿರು ಕ್ರಾಂತಿ ಹರಿಕಾರ ಎಂಬ ಬಿರುದನ್ನು ಪಡೆದಂತ ಒಬ್ಬ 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 ನಾಯಕರು ಯಾರಂದ್ರೆ ಬಾಬು ಜಗಜೀವನ್ ರಾಮ್ ಅವರು. ಮತ್ತು ರಕ್ಷಣಾ ಖಾತೆಯನ್ನು ಕೊಟ್ಟರು ಅವ್ರಿಗೆ. ರಕ್ಷಣಾ ಖಾತೆಯನ್ನು ಕೊಟ್ಟಾಗ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅವರು ಇಂಡೋ ಏನು ನಾವು ಈಗಿನ ಬಾಂಗ್ಲಾದೇಶ ಅಂತ ನಾವು ಕರಿತೀವಿ, ಆ ಬಾಂಗ್ಲಾದೇಶ ಅವಾಗಿರಲಿಲ್ಲ, ಪೂರ್ವ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ಅಂತಿತ್ತು. ಆ ಬಾಂಗ್ಲಾದೇಶದ ವಿಮೋಚನೆಗಾಗಿ ಪಾಕಿಸ್ತಾನಕ್ಕೆ ಮತ್ತು ಭಾರತಕ್ಕೆ ಯುದ್ಧ ಆದಾಗ ಇವರೇ ರಕ್ಷಣಾ ಖಾತೆ ಸಚಿವರಾಗಿದ್ದರು. ಆ ಒಂದು ಯುದ್ಧದಲ್ಲಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಪಾಕಿಸ್ತಾನದಿಂದ ವಿಜಯವನ್ನ ದೊರಕಿಸ್ಕೊಟ್ಟದ್ರ ಅಲ್ಲದೆ ಏನು ನಮ್ಮ ಈಗಿನ ಬಾಂಗ್ಲಾದೇಶ ಅಂತ ಕರಿತೀವಿ, ಅದಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸ್ಕೊಟ್ಟವರು ಬಾಬು ಜಗಜೀವನ್ ರಾಮ್ ಅವರು. ಅಂತ ಮಹನೀಯರ ಒಂದು ನೆರಳಲ್ಲಿ ನಾವು ಇವತ್ತು ಭಾರತ ದೇಶದಲ್ಲಿ ಸಂವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನು ಸಂವಿಧಾನವನ್ನು ಬರೆದ್ರು, ಆ ಸಂವಿಧಾನದಲ್ಲಿರ್ತಕ್ಕಂಥ ವಿಷಯಗಳನ್ನ ಏನು ಲೋಕಸಭೆಯಲ್ಲಿ ಮಂಡಿಸಿ ಜಾರಿ ಮಾಡಿ ಮಾಡಿಸ್ಕೊಟ್ಟಂಥವ್ರು, ಜಾರಿ ಜಾರಿ ಮಾಡಲು ತುಂಬಾ ಹೋರಾಟ ಮಾಡಿದಂಥ ಮಹಾನುಭಾವರು ಬಾಬು ಜಗಜೀವನ್ ರಾಮ್ ಅವರು. ಏನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ಬರೆದಿದ್ದಕ್ಕೆ ರೈಟರ್ ಅಂತ ಏನು ಕರಿತೀವಿ, ಆ ಒಂದು ಸಂವಿಧಾನದಲ್ಲಿರ್ತಕ್ಕಂಥ ವಿಷಯಗಳ ಬಗ್ಗೆ, ಅದರಲ್ಲಿರ್ತಕ್ಕಂಥ ನಮ್ಮ ದಲಿತರ ಹಕ್ಕುಗಳಿಗೋಸ್ಕರ, ದಲಿತರಿಗೆ ಅಂದ್ರೆ ಪ್ರತಿಯೊಬ್ಬರಿಗೂ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ಕೊಂಡ್ ಬಂದಂಥವ್ರು ಬಾಬು ಜಗಜೀವನ್ ರಾಮ್ ಅವರು. ಅದಕ್ಕೆ ಅವರು ರೈಟರ್ ಆದ್ರೆ ಇವರು ಫೈಟರ್ ಅಂತ ನಾವು ಕರಿತೀವಿ. ಅಂತ ಮಹಾನುಭಾವರ ಒಂದು ಜಯಂತಿಗಳನ್ನ ಮತ್ತು ಅವರ ಪುಣ್ಯಸ್ಮರಣೆಯನ್ನ ನಾವು ಇವತ್ತು ನೆನೆಸ್ಕೊಳ್ಬೇಕಾಗ್ತದೆ. ಅಂತ ಮಹಾನುಭಾವರು ಈ ದೇಶದಲ್ಲಿ ಹುಟ್ಟಿಲ್ಲ ಅಂದ್ರೆ ಕೆಲವರು ಈಗ ನಮ್ಮ ಭಾರತ ದೇಶದ ಪರಿಸ್ಥಿತಿ ಏನಂದ್ರೆ, ಜಾ ಇಂಥ ಮಹಾನ್ ನಾಯಕರುಗಳನ್ನ ಜಾತಿಗೆ ಸೀಮಿತ ಮಾಡ್ಬಿಟ್ಟಿದ್ದಾರೆ. ಜಾತಿಗಳಿಗೆ ಬಾಬು ಜಗಜೀವನ್ ರಾಮು ವನಮಾದಿಗರೇ ಮಾಡಬೇಕು, ಅಂಬೇಡ್ಕರ್ ಜಯಂತಿ ವನಮಾದಿಗರೇ ಮಾಡಬೇಕು. ಯಾಕಂದ್ರೆ ಎಲ್ಲರೂ ಎಲ್ಲರೂ ಅವರ ಇವಾಗ ಬಾಬಾ ಸಾಹೇಬ ಬಾಬಾ ಸಾಹೇಬ ಸಂವಿಧಾನವನ್ನ ವನಮಾದಿಗರು ಮಾತ್ರ ಕೊಟ್ಟಿದ್ದಾರಾ, ಎಸ್ ಸಿಗಳು ಮಾತ್ರ ಕೊಟ್ಟಿದ್ದಾರಾ, ಎಸ್ ಟಿಗಳು ಮಾತ್ರ ಕೊಟ್ಟಿದ್ದಾರಾ? ಎಲ್ಲ ಜನಕ್ಕೂ ಕೊಟ್ಟಿದ್ದಾರಲ್ವಾ? ಎಲ್ಲರೂ ಅವರ ಒಂದು ಸಂವಿಧಾನದ ಒಂದು ಅಡಿಯಲ್ಲಿ ರಾಜಕಾರಣದಲ್ಲಿ ಆಗ್ಬೋದು, ಸಾಮಾಜಿಕವಾಗಿ ಆಗ್ಬೋದು, ಆರ್ಥಿಕವಾಗಿ ಆಗ್ಬೋದು, ಎಲ್ಲರೂ ಒಂದು ಸೌಲಭ್ಯನ ಪಡ್ಕೊಂತ ಇರ್ಬೇಕಾದ್ರೆ ಎಲ್ಲರೂ ಸೇರಿ ಮಾಡ್ಬೇಕಾಗಂತ ಒಂದು ಜಯಂತಿಗಳನ್ನ ಇವತ್ತು ಜಾತಿಗೆ ಮಾತ್ರ ಸೀಮಿತ ಮಾಡಿ ಈ ಭಾರತ ದೇಶದ ದುರಂತ ಅಂತ ಹೇಳ್ಬೇಕಾಗತ್ತೆ. ಜಾತಿಗಳಿಗೆ ಮಾತ್ರ ಮಹಾನ್ ನಾಯಕರುಗಳನ್ನ ಜಾತಿಗೆ ಮಾತ್ರ ಸೀಮಿತ ಮಾಡಿ ಅವರನ್ನ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತೇನು ಸಾಂಕೇತಿಕವಾಗಿ ನಾವಿಲ್ಲಿ ಅವರ ಒಂದು ಪುಣ್ಯಸ್ಮರಣೆಯನ್ನ ಮಾಡ್ಕೊಂತ ಇದ್ದೀವಿ. ಅವರ ಬದುಕು, ಅಂಬೇಡ್ಕರ್ ಅವರ ಬದುಕು ಮತ್ತು ಜಗಜೀವನ್ ರಾಮ್ ಅವರ ಬದುಕು ನಮಗೆ ದಾರಿದೀಪ ಆಗ್ಬೇಕು. ಅವರು ಎಂತ ಮಕ್ಕಳನ್ನ ಕೊಟ್ಟರು ಈ ದೇಶಕ್ಕೆ ಅಂದ್ರೆ, ಪ್ರಪ್ರಥಮ ಮಹಿಳೆ ಸ್ಪೀಕರ್, ಲೋಕಸಭೆ ಸ್ಪೀಕರ್ ಆಗಿ ಮೀರಾ ಕುಮಾರ್ ಅವರು ಜಗಜೀವನ್ ರಾಮ್ ಅವರ ಮಗಳು. ಪ್ರಪ್ರಥಮ ಮಹಿಳೆ ಅಮ್ಮ ಏನು ಸ್ಪೀಕರ್ ಆಗಿರೋದು. ಅಂತ ಒಬ್ಬ ಉತ್ತಮ ಮುತ್ಸದ್ದಿಯನ್ನು ಕೊಟ್ಟಂತ ಬಾಬು ಜಗಜೀವನ್ ರಾಮ್ ಅವರನ್ನ ನಾವಿವತ್ತು ತುಂಬಾ ಶೋಕದಿಂದ ಅವರು ಅವರನ್ನು ನೆನೆಸ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಏನು ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಇವತ್ತು ಚೊಕ್ಕದಾಗಿ, ಸಣ್ಣದಾದ್ರೂ ಸಹ ಚೊಕ್ಕದಾಗಿ ಈ ಒಂದು ಅವರ ಪುಣ್ಯಸ್ಮರಣೆಯನ್ನ ಏರ್ಪಾಡು ಮಾಡಿರೋದಕ್ಕೆ ತಹಶೀಲ್ದಾರ್ ಅವ್ರಿಗೆ ಮತ್ತು ಇ ಒ ಸಾಹೇಬ್ರಿಗೆ ಮತ್ತು ನಮ್ಮ ಸಿದ್ದರಾಜ್ ಅವ್ರಿಗೆ ಎಲ್ರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.